ಸೊ ಫ್ರೆಂಡ್ಸ್, ಹರೇ ರಾಮ್ ಹರೇ ಕೃಷ್ಣ, ಮಾತೆರೆಗ್ಲ ಸ್ವಾಗತ ಎಂಕಲ್ನ ವಿನಿಶ್ ವೈಶು ಚಾನಲ್ಗೆ. ಸೊ ಫ್ರೆಂಡ್ಸ್, ಇನಿ ದಾದ ವೀಡಿಯೋ ಮಲ್ತೊಂದುಲ್ಲ ಪಂಡ, ಇನಿ ಆ್ಯಕ್ಚುಲಿ ನಮ್ಮ ಬಿಗ್ ಬಾಸ್ 12 ಕಂಟೆಸ್ಟೆಂಟ್ ಆಯಿನ ರಕ್ಷಿತಾ ಶೆಟ್ಟಿ ಯಾರನ್ನ ವೀಡಿಯೋ ಮಲ್ತೊಂದುಲ್ಲ. ದಾದ ಪಂಡ, ಇನಿ ಆ್ಯಕ್ಚುಲಿ ವಾರದ ಕತೆ ಕಿಚ್ಚನ ಜೊತೆ ಇನಿ ಕಿಚ್ಚನ ಕ್ಲಾಸ್ ಉಂಡು ಮಾತೆರೆಗ್ಲ ಉಲಾಯ್ಡ್ ಇತ್ತಿನ ಕಲೆಗ್. ಸೊ ಐಟೊಂಜಿ ಕೆಲವೊಂಜಿ ಇನಿ ಕಲರ್ಸ್ ಕನ್ನಡದಕುಲು ಪ್ರೊಮೋ ಬಿಡ್ತೇರು ಕಾಂಡೆ. ಸೊ ಐತ ಬಗ್ಗೆ ಕೆಲವೊಂಜಿ ಪಾತೆರೆ ಯಾನ್ ಇಷ್ಟಪಡುವೆ. ವಿಷಯದಾದ ಪಂಡ, ಇನಿ ನಮ್ಮ ಕಿಚ್ಚ ಬಾಸ್ ಅಶ್ವಿನಿ ಮೇಡಮ್ಗ್ಲ ಜಾನ್ವಿ ಮೇಡಮ್ಗ್ಲ ಸಾರಿ ದೆಕ್ವೇರ್ ಪನ್ಪಿನ ಒಂಜಿ ಪ್ರೊಮೋ ರಿಲೀಸ್ ಆದಿತ್ತಂಡು. ಸೊ ಇನಿ ತೂವೊಡು ನನ್ನ ಬಯ್ಯಡ್ ಎಂಚ ದಾದ ಕತೆ ಪಂದ್. ಸೊ ಇತ್ತೆ ನಮ್ಮ ಟಾಪಿಕ್ಗೆ ಬರ್ಕ ದಾದ ಪಂಡ, ಒಂಜಿ ರಡ್ಡ್ ಮೂಜಿ ಟಾಪಿಕ್ ಯಾನ್ ಗೆದ್ದಿವಂತೆ. ಅವು ದಾದ ಪಂಡ, ಅಶ್ವಿನಿ ಮೇಡಮ್ ಆವಡ್ ಜಾನ್ವಿ ಮೇಡಮ್ ಆವಡ್ ಮಸ್ತ್ ಟಾರ್ಗೆಟ್ ಮಲ್ತೊಂದುಲ್ಲೆರ್ ನಮ್ಮ ರಕ್ಷಿತಾನ್. ಸೊ ಅವು ದಾಯೆಗ್ ದಾದ ರೀಸನ್ಗೆ ಪಂದ್ ಗೊತ್ತಿಜ್ಜಿ. ಸೊ ಫಸ್ಟಿಗೆ ಒಂಜಿ ಕೆಲವೊಂಜಿ ಬೇಜಾರಾಪಿನ ಕೆಲವೊಂಜಿ ವರ್ಡ್ಸ್ ಯಾನ್ ಪನ್ಪೆ. ಫಸ್ಟಿಗೆ ಒಂಜಿ ಕಾರ್ಟೂನ್ ಬಂಡೇರು, ಸೆಕೆಂಡ್ಗೆ ಒಂಜಿ ಈಡಿಯಟ್ ಬಂಡೇರು, ಥರ್ಡ್ಗೆ ಒಂಜಿ ಕುಡೊಂಜಿ ಬಂಡೇರು. ದಾದ ಪಂಡ, ಒಂದಿನ ಪೂರ ತೂವನಗ ಗೊತ್ತಾಪುಂಡು ಈ ಒಲ್ಪಾರ್ದು ಬೈದಿನಾಲ್ ಪಂದ್.
ನನ್ ಕಾಯ್ತು, ನಾನು ಮಾತಾಡ್ಬೇಕು ಅವಳ ಹತ್ರ ಬರ್ಲಿ.
ನಾನು ಮಾಡಿದ್ದೀನಿ, ಅದಕ್ಕೆ ಅವರು ಮಾಡಿದ್ದಾರೆ.
ಸಿಕ್ಕಾಪಟ್ಟೆ ಮಾಡ್ತಿದ್ದಾಳೆ.
ಚೈಲ್ಡ್ ಅಂತ ಅನ್ಕೊಂಡಿದ್ಯಾ? ನನ್ಗೆ ಮೆಚುರಿಟಿ ಇಲ್ಲ.
ಸೊ ಅಪಗ ಮುಕುಲ್ಪುರ ಎಂಚಿನ ಒಲ್ಪ ಗಟ್ಟರ್ದು ಜೈದಿನ ಕುಲ ಅಥವಾ ಒಲ್ಪ ಮೊಕಲ್ನ ಪುರ ವಾ ಕೊಂಪೆಡ್ದು ವೈದಿನ ಕುಲ ದಾನ್ನ ಪುರ ದಾದನ ಒಂಜಿ ದೇವರನ ದಯಟು ಒಂಜಿ ದಾನ್ನ ಸ್ಟಾರ್ ಆದ್ ಇತ್ತೆ ಬ್ಯಾಂಗ್ಳೂರ್ ಪೂರ ಸೆಟ್ಲ್ ಆದ ಮೊಕುಲು ಪೂರ ವಾ ಕೊಂಪೆಡ್ದು ವೈದಿನ ದಾನ್ನ. ಆ್ಯಂಡ್ ಕುಡೊಂಜಿ ಪಾಪ ರಕ್ಷಿತಾಗ್ ಒಂಜಿ ಆರ್ ಆ್ಯಕ್ಚುಲಿ ಆರ್ ದಾಯಿಗ್ ರಾತ್ರಿಡ್ ಪೂರ ಅಲ್ಪ ಪದ್ಯ ಪನ್ಪೆರ್, ಬೊಕ್ಕ ದಾಯಿಗ್ ಅಲ್ಪ ಪೂರ ಕ್ಯಾಮರಾಡ್ ಪಾತೆರ್ವೇರ್ ಪಂದ್ ಯಾನ್ ಕ್ಲಾರಿಫೈ ಮಲ್ಪೆ. ದಾದ ಪಂಡ, ಆ್ಯಕ್ಚುಲಿ ಇತ್ತೆ ರಕ್ಷಿತಾ ಶೆಟ್ಟಿ ಆರ್ ಆರೇನ ಎಂಕುಲು ಮಸ್ತ್ ತೂಯಿನಾತರ ಎಂಕಲೆ ಗೊತ್ತುಂಡು. ಅರೆಗ್ ನೈಟ್ ಪೊರ್ತುಗ್ ಅರೆಗ್ ನಿದ್ರೆ ಬರ್ಪುಚಿ. ದಾಯೆ ಪಂಡ, ಆರ್ ಕಾಂಡ ಇಡೀ ಪಾಪ ಕಂಟೆಂಟ್ ನಾಡೊಂದು ಒಂಜಿ ಕಂಟೆಂಟ್ ಮಲ್ತೊಂದು ರಾತ್ರಿ ಇಡೀ ಕುಲೊಂದು ಆರ್ ಎಡಿಟಿಂಗ್ ಮಲ್ಪುವೆರ್. ದಾಯೆ ಪಂಡ, ಎಂಕುಲು ಯೂಟ್ಯೂಬರ್ಸ್ ಆಯ್ನಾತರ ಎಂಕಲೆಗ್ ಪಗೆಲ್ಡ್ ಪೂರ ಎಡಿಟಿಂಗ್ ಮಲ್ಪರೆ ಚೂರು ಕಷ್ಟ ಆಪುಂಡು. ಈ ಲೈಟ್ಗ್ ಪೂರ, ಸನ್ ಲೈಟ್ಗ್ ಪೂರ ಎಂಕಲೆ ಎಡಿಟಿಂಗ್ ಮಲ್ಪರೆಗ್, ಬೊಕ ಕಾಂಡೆ ಪೂರ ಮಸ್ತ್ ಶಬ್ದ ಇಪ್ಪುಂಡು, ಅದ ಪೂರ ಎಂಕಲೆಗ್ ಮಸ್ತ್ ಒಂಜಿ ಇರಿಟೇಷನ್ ಇಪ್ಪುಂಡು. ಸೊ ಎಂಕುಲು ರಾತ್ರಿ ದಾದ ಇತ್ತನಲ ನೈಟ್ ಎಂಕುಲು ಒಂಜಿ 2-3 ಓ ಕ್ಲಾಕ್ ಮುಟ ಎಡಿಟಿಂಗ್ ಮಲ್ತದು ಬೊಕ್ಕ ಜೆಪ್ಪುನು ಎಂಕುಲು ಕಾಂಡೆ ಲಕ್ಕದ ಅಪ್ಲೋಡ್ ಮಲ್ಪುಂಡು. ಅಂಚ ಒಂಜಿ ಕಾನ್ಸೆಪ್ಟ್ ಇಪ್ಪುಂಡು. ಸೊ ಆರ್ಲ ಅಂಚೆನೆ, ಆರ್ಲ ರಕ್ಷಿತ ಶೆಟ್ಟಿ ಆರ್ಲ ಅಂಚೆನೆ. ದಾದ ಪಂಡ, ರಾತ್ರಿ ಇಡೀ ಆರ್ ಕುಲೊಂದು ಎಡಿಟಿಂಗ್ ಮಲ್ಪುವೆರ್. ಆರ್ ದಿನಕ್ಕೂ ಮೂಜಿನಾಲ್ ಕಂಟೆಂಟ್ ಮಲ್ತನಲ್ಲ, ಅವೇನು ಪೂರ ಎಡಿಟಿಂಗ್ ಮಲ್ಪುಂಡು ರಾತ್ರಿ. ಸೊ ಆರೆ ರಾತ್ರಿ ಎಡಿಟಿಂಗ್ ಮಲ್ತು ಮಲ್ತು ಮಲ್ತದು ಆರೆಗ್ ಸೊ ಅವ್ಲು ರಾತ್ರಿ ನಿದ್ರೆ ಬರೋಂದಿಜ್ಜಿ. ಸೊ ಅಂಚ ಆರ್ ಒಂಜಿ ಆರ್ನ ಒಂಜಿ ಲೈಫ್ ಸ್ಟೈಲ್ ಅವು ಪಂಡ ಪೂರ ಕಲ್ನೊಟ್ಟಿಗೆ ಒಂಜಿ ಗಮ್ಮತ್ತಡ್ ಜಾಲಿಡ್ ಡ್ಯಾನ್ಸ್ ಮಲ್ತೊಂದು ಪತ್ತೊಂದು. ಬೊಕ ಆರೆಗ್ ಆರ್ ಆ್ಯಕ್ಚುಲಿ ಕೋಡೆ ಒಂಜಿ ಎಡ್ಡೆ ಟಾಪಿಕ್ ಪಂಡೇರ್. ದಾದ ಪಂಡ, ಯಾನ್ ಆ್ಯಕ್ಚುಲಿ ಜನಕುಲೆಲ್ಲ ನಂಬುಜಿ, ಯಾನ್ ಕೆಮರಾನ್ ಮಸ್ತ್ ನಂಬು. ದಾದ ಪಂಡ, ಕೆಮರಾ ಎದುರುಡೊಂಜಿ ಪಿರವುಡೊಂಜಿ ರಡ್ ರಡ್ ಪಾತೆರುಜಿ, ಜನಕುಲಾಂಡ ಎದುರುಡೊಂಜಿಲ ಕೆಪ್ಪೇರು ಪಿರವುಡೊಂಜಿಲ ಕೆಪ್ಪೇರು ಪಂದ್. ಆ್ಯಕ್ಚುಲಿ ಅವು ನಿಜವಾದ್ಲ ಟ್ರೂ ವಿಷಯ, ನಿಜವಾದ ಪನ್ಪಿನಿ.
ಅಂಚ ಆರೆಗ್ ಕ್ಯಾಮರಾಡ್ ಪಾತೇರ್ ಪಾತೇರ್ ಪಾತೇರ್ದ ಆರೆಗ್ ಒಂಜಿ ಅವು ಬೆಸ್ಟ್ ಫ್ರೆಂಡ್ ಕ್ಯಾಮರಾ ಪಂಡ. ಸೊ ಅಂಚ ಆರ್ ಕ್ಯಾಮರಾಡ್ ಸೊ ಅವೇನ್ ಪೂರ ದೀವೊಂದು ಮೊಕುಲು ಪೂರ ಒಂಜಿ ಟಾರ್ಗೆಟ್ ದೀದ್ ಮಕ್ಕರ್ ಮಲ್ಪುನು. ಆ್ಯಕ್ಚುಲಿ ಮೊಕಲ್ನ ನಿಕಲೆಗ್ ಬ್ಯಾಕ್ಗ್ರೌಂಡ್ ಗೊತ್ತುಂಡ? ಏರ್ ಈ ಜಾನ್ವಿ ಪನ್ಪಿನಾರು ಬೊಕ್ಕ ಅಶ್ವಿನಿ ಗೌಡ್ ಆರ್. ಅಶ್ವಿನಿ ಗೌಡ ಆರೊಂಜಿ ಮಲ್ಲ ಕನ್ನಡದ ಕರ್ನಾಟಕದ ಪರವಾದ ಕನ್ನಡದ ಆರೊಂಜಿ ಹೋರಾಟಗಾರ್ತಿ. ಆ ಹೋರಾಟಗಾರ್ತಿನ ಒಂಜಿ ಬಾಯಿಡ್ ಒಂಜಿ ಇಂಚಪುರ ಒಂಜಿ ಏನ ಓಲ್ತುರ್ದ ಬೈದಿಪ್ಪಡ ಆಂಡ ನಮ್ಮ ಒಂಜಿ ಕನ್ನಡ ಕಲ್ಪರೆಗ್ ಒಂಜಿ ಈತ್ ಒಂಜಿ ಬಂಗ ಬುಡೊಂದು ಉಲೈಡ್ ಈತ್ ಕಲ್ಪರೆಗ್ ಒಂಜಿ ಇಂಟ್ರೆಸ್ಟ್ ಇತ್ತದು. ಅಂಚ ಇಪ್ಪುನಾರೆಗ್ ಮೇರೊಂಜಿ ಕನ್ನಡದ ಹೋರಾಟಗಾರ್ತಿ ಆಯಿನಾರ್ ಮೇರ್ ಸಪೋರ್ಟ್ ಮಲ್ಪೊಡು. ಅವು ಬುಡ್ದು ಮೇರ್ ಈಡಿಯಟ್ಗೆ ಕಾರ್ಟೂನ್ಗೆ ಬೊಕ್ಕ ಈ ಒಲ್ತುರ್ದು ಬೈದ ಬಂದು ಗೊತ್ತಾಪುಂಡು ಅಂಚಪುರ ಪನ್ಪಿನಿ. ಉಂದು ಪೂರ ಎಂಚಿನ ಆರೊಂಜಿ ಹೋರಾಟಗಾರ್ತಿ ಅಂದ ನಾಚಿಕೆ ಓಡಾರೆಗ್. ಆರೊಂಜಿ ವಾ ಹೋರಾಟಗಾರ್ತಿ.
ಹೋಗಿ ನಿನ್ ಡ್ರಾಮಾ ಎಲ್ಲ ಬಾತ್ರೂಮ್ ಅಲ್ಲಿ ಮಾಡು, ಇಡಿಯಟ್. ನಾನು
ಇಂಚಪುರ ಒಂಜಿ ಒಂಜಿ ಎಲ್ಲೆ ಒಂಜಿ ಒಂಜಿ ಮೂಲೊಂಜಿ ಪಾಪ ಒಂಚೂರು ದಾಲ ಆತ್ ಮಸ್ತ್ ಪಾತೆರು ಜೋಲು ಸೈಲೆಂಟ್ ಇಪ್ಪೋಲು ಬಂದು ಮೊಲೇನ್ ಪೂರ ಒಂಜಿ ಲಾಯ್ಕ್ ಮಲ್ತ್ ಟಾರ್ಗೆಟ್ ಮಲ್ತದು ಲಾಯ್ಕ್ ಮಲ್ತ್ ಪಾಪ ಆಲ್ ಒಂಜಿ ಕಿഞ്ഞಾಲ್ ಪಂದ್ ಅಲೇನ್ ಮಸ್ತ್ ನೋಟೆಡ್ ಮಲ್ತದ ಒಂಜಿ ಬೇಜಾರಾಪಿಲಕ್ಕ ಪಾತೆರೊಂದುಲ್ಲೇರು. ಸೊ ಬೊಕ ಈ ಜಾನ್ವಿ ಬೊಕ್ಕ ಅಶ್ವಿನಿ ಗೌಡ ಅಕ್ಕಲ್ನ ಬಗ್ಗೆ ಪಾತೆರೆ ಬತ್ತಂಡ ಮೊಕುಲು ಆ್ಯಕ್ಚುಲಿ ಏರು ಮೊಕಲ್ನ ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ದಾದ? ಮೊಕುಲು ಇರುವೆರ್ಲ ಡೈವರ್ಸ್ ಆದ್ ಬೈದಿನಕುಲು. ಮೊಕುಲು ಏರು ಬತ್ತದ ಒರ್ತಿಗೆ ಬತ್ತದ ಈಡಿಯಟ್ ಕಾರ್ಟೂನ್ ಈ ಕಾರ್ಟೂನ್ ಒಲ್ತಿರ್ದು ಬೈದಿನ ಪಂದ್ ಕೇನುನು. ಉಂದೇನ್ ಪೂರ ಬ್ಯಾಗನ್ ಪೂರ ತೂನ ಗೊತ್ತಾಪುಂಡು ಈ ಒಲ್ಪರ್ದು ಬೈದಿನ ಅಲ್ ಪಂದ್ ಅಂದ್ ಅಲ್ಲಿ ಒಲ್ತಿರ್ದು ಬೈದಿನ ತುಳುನಾಡು ಬೈದಿನ ಪೊನ್ನವು ಅಂದ್.
ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು ನೋಡಿ, ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ.
ಸೊ ದಾದ ಉಂಡು ಐಟಿತ್ತೆ ಐಟ್ ದಾದ ಅವರೆಗುಂಡು ಒಲ್ತಿರ್ದು ಬೈದಿನ ಆರಾಡ ದಾದ ಉಂಡು. ಬಿಗ್ ಬಾಸ್ ಪೂರಕುಲ ಒಂಜೇ ಜಾಗದ ಬೈದಿನ ಕುಲಿಪ್ ನಾವು ಇಡೀ ಕರ್ನಾಟಕದ ಬೈದಿನ ಕುಲು ರೈಟ್. ಸೊ ಒಂದು ಪೂರ ಒಂಜಿ ನಾಚಿಗೆ ಆಪುಂಡು ಆರ್ ಒಂಜಿ ಕನ್ನಡದ ಒಂಜಿ ಹೋರಾಟಗಾರ್ತಿ ಪನ್ಪ ಎಂಚ ಪನೊಂಬೆರ್ ಆರ್ ಇಂಚ ಪೂರ ಪಾತೆರ್ದು. ಸೊ ಮೊಕುಲು ಇರುವೆರ್ಲ ರಡ್ಡು ಜನಲ ಮೊಕುಲು ಈತ್ ಕ್ಲೋಸ್ ಆತೇರು ದಾಯೆ ಪಂಡ ಇರುವೆರ್ನ ನೇಚರ್ ಒಂಜಿ ಇರುವೆರ್ಲ ಡೈವರ್ಸ್ ಆದ್ ಬೈದಿನ ಕುಲು ಇಪ್ಪುನು. ಸೊ ಅಚ್ಚ ಮೊಕುಲು ಇರುವೆರ್ ತೂದು ಲಾಯ್ಕ್ ಮಲ್ತದ ಆ್ಯಕ್ಚುಲಿ ಒಂಜಿ ಕೆಲವೊಂಜಿ ಏತ್ ಸುಳ್ಳು ಪಾತೆರುವೆರ್. ಒಂಜಿ ಕನ್ನಡದ ಹೋರಾಟಗಾರ್ತಿ ಆದ್ ಅರೆಗ್ ಒಂಜಿ ಎಂಚ ಮನಸ್ಸು ಬರ್ಪುಂಡು ಇಂಚ ಪೂರ ಒಂಜಿ ಎಲ್ಲಿಯ ಒಂಜಿ ಪೊಣ್ಣಗ್ ಇಂಚ ಪೂರ ಒಂಜಿ ಸುಳ್ಳು ಬಂದು ಪೂರ ಮೋಸ ಮಲ್ಪರೆ. ಆ ಗೆಜ್ಜೆದ ವಿಷಯಗೆ ಅವಳು ನಾಗವಲ್ಲಿ ಡ್ಯಾನ್ಸ್ಗೆ ಪೂರ ಇಲ್ಲದ ಕಲೆನ್ ಪೂರ ಏತ್ ಲಾಯ್ಕ್ ನಂಬವೇರು. ಅಂಚದ ಕರೆಕ್ಟ್ ಆದ ಇಲ್ಲಡಿಪ್ಪುನ ಕುಲ ಪೂರ ಮಂಗನಗುಲು ಮೊಕಲ್ನ ಪೂರ ಪಾತೆರ ರಾಜಮಾತೆ ಬಂದು ಪೂರ ಪಾತೆರನ್ ಪೂರ ಅಶ್ವಿನಿ ಗೌಡ ಪನ್ಯ ಪಾತೆರನ್ ಪೂರ ಕೇನ್ವೇರು. ಸೊ ಇನಿ ದಾದ ಪಂಡ ಒಂಜಿ ಪ್ರೊಮೋ ಇತ್ತಂಡು ಯಾನ್ ತೂದಿತ್ತೆ ಕಲರ್ಸ್ ಕನ್ನಡದ ಪೇಜ್ ನಿಕುಲ ತೂದಿ ಪರಿ ಅವು. ಇನಿ ನಮ್ಮ ಕಿಚ್ಚ ಸರ್ ಫುಲ್ ಇನಿ ಪಂಚಾಯತಿ ಕಟ್ಟೆಡ್ ಫುಲ್ ಬ್ರೈನ್ ವಾಶ್ ಮಲ್ತು ಬಿಡ್ಪೇರು ಅಕಲ್ನ ಪೂರ ಇನಿ. ಸೊ ಇಂಚಿನ ಕಲೆ ಪೂರ ಇಂಚ ಪೂರ ಪಾತೆರ್ನ ಕಲೆ ಆನ್ the spot punishment ಕೊರಡು. ಇತ್ತೆ ವೀಕ್ ಮುಟ್ಟ ಕಾಪು ಲೆಕ್ಕದ ಇವರೇ ಬಲ್ಲಿ ಆನ್ the spot ಎನ್ನ ಪ್ರಕಾರ ಆನ್ the spot ಕೊರಡು ಮೊಕಲೆ ಪೂರ ಪನಿಷ್ಮೆಂಟ್. ಸೊ ಇನಿ ಮಾತಿರ್ಲ ತಪ್ಪದೆ ತೂಲೆ ಒಂಜಿ ಬಿಗ್ ಬಾಸ್ ತೂಲೆ. ಅಂಚೆನೆ ಇನಿ ಬೊಕ್ಕ ಕೆಲವೊಂಜಿ ಯಾನ್ಲ ಕೇಂಡೆ ಮಾಸೆ ಎಲಿಮಿನೇಷನ್ ಉಂಡಿಗೆ ಇನಿ ಪಂಡ ಸುಮಾರು ಜನ ಆಲ್ಮೋಸ್ಟ್ ಇನಿ ಪಿದೈ ಪೋಪೇರು ಪನ್ಪಿನ ಒಂಜಿ ವಿಷಯ ಬರೊಂದುಂಡು. ಸೊ ಆಯ್ನಾತ್ ನಮ್ಮ ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಲ್ಪುಗ, ಅರೇನೊಂಜಿ ಉರಿಪಾಗ. ನಮ್ಮ ಒಂಜಿ ತುಳುನಾಡ್ದ ಒಂಜಿ ಪೊಣ್ಣು, ಒಂಜಿ ಈ ಸತಿ ಆಂಡ್ಲ ಒಂಜಿ ಏತೋ ಟೈಮ್ ಆಂಡ್ ಒಂಜಿ ಪೊಣ್ಣುಲು ಬಿಗ್ ಬಾಸ್ ವಿನ್ ಆವಂದೆ. ಸೊ ಈ ಸತಿ ಒಂಜಿ ರಕ್ಷಿತಾ ಶೆಟ್ಟಿ ಯಾರು ವಿನ್ ಆಯಡ ಒಂಜಿ ಆರೆಗ್ಲ ಹೆಮ್ಮೆ, ಒಂಜಿ ಪೊಣ್ಣು ವಿನ್ ಆಯರ್ ಪಂದ್ ಒಂಜಿ ನಮ್ಮ ತುಳುನಾಡುಗ್ಲ ಒಂಜಿ ಕೀರ್ತಿ. ಸೊ ಅಂಚ ಪನೊಂದು ಈ ವಿಡಿಯೋ ಎಂಡ್ ಮಲ್ತೊಂದುಲ್ಲ. ಜೈ ತುಳುನಾಡು.